ಇದೀಗ ಧಾರಾವಾಹಿ ಅಂತ್ಯ ಆಗುತ್ತಿದೆ. ಎಸ್, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಬಟ್ ಧಾರಾವಾಹಿ ಈಗ ಅಂತ್ಯ ಆಗ್ತಿರೋದಂತೂ ನಿಜ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಏಳು ಮೂವತ್ತಕ್ಕೆ ಧಾರಾವಾಹಿ ಪ್ರಸಾರ ಆಗ್ತಿತ್ತು. ಇದರಲ್ಲಿ ಎಲ್ಲಾ ಪಾತ್ರಧಾರಿಗಳು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇದೀಗ ಲಕ್ಷ್ಮಿ ಪಾತ್ರವೂ ಕೂಡ ಅಂತ್ಯ ಆಗ್ತಾ ಇದೆ. ಜೊತೆಗೆ ಕಂಪ್ಲೀಟ್ ಎಲ್ರೂ ಕೂಡ ನಟಿಸೋದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಧಾರಾವಾಹಿನೇ ಮುಕ್ತಾಯ ಆಗ್ತಿದೆ. ಕಥೆಯು ಕೂಡ ಒಂದು ಕೊನೆ ಹಂತಕ್ಕೆ ಬಂದಾಯ್ತು. ಕ್ಲೈಮ್ಯಾಕ್ಸ್ ಟಿವಿಲಿ ಬರ್ತಾ ಇದೆ ಅತಿ ಶೀಘ್ರದಲ್ಲಿ. ಅಂದ್ರೆ ಇನ್ನ ಸುಮಾರು ಒಂದು ವಾರಗಳಲ್ಲಿ ಧಾರಾವಾಹಿ ಕಂಪ್ಲೀಟ್ ಆಗಿ ಮುಕ್ತಾಯವಾಗುತ್ತೆ. ಈಗ ಏಳುವರೆ ಟೈಮ್ಗೆ ಮತ್ತೊಂದು ಹೊಸ ಧಾರಾವಾಹಿ ಪ್ರಸಾರವಾಗುತ್ತೆ. ಅದು ಯಾವುದು ಅಂತ ಕಾದು ನೋಡ್ಬೇಕಿದೆ. ತುಂಬಾ ಜನ ಈ ಎರಡು ವರ್ಷದಿಂದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿನ ನೋಡ್ತಾ ಇದ್ರು, ತುಂಬಾನೇ ಇಷ್ಟಪಟ್ಟಿದ್ರು. ಆದ್ರೆ ಇನ್ಮೇಲೆ ಒಂದು ಧಾರಾವಾಹಿ ಪ್ರಸಾರ ಆಗೋದಿಲ್ಲ. ಧಾರಾವಾಹಿ ತನ್ನ ಒಂದು ಕಥೆಯನ್ನು ಕೂಡ ಮುಗಿಸುತ್ತಿದೆ. ತುಂಬಾ ಜನರಿಗೂ ಕೂಡ ಬೇಸರ, ಯಾಕೆಂದ್ರೆ ತುಂಬಾನೇ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಕೆಲವಷ್ಟು ಧಾರಾವಾಹಿಗಳಿಗೆ. ಮತ್ತೆ ಪಾತ್ರಗಳು ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿತ್ತು. ವೈಷ್ಣವ್ ಅವರ ಪಾತ್ರ, ಲಕ್ಷ್ಮಿ ಪಾತ್ರ, ಕಾವೇರಿ ಪಾತ್ರ, ಕೀರ್ತಿ ಪಾತ್ರ, ಈ ರೀತಿ ಒಂದು ವಿಶೇಷವಾದಂತ ತಿರುವುಗಳನ್ನ ಪಡೆದುಕೊಂಡು ವಿಭಿನ್ನವಾದಂತಹ ಕಥೆಯ ಮೂಲಕ ಧಾರಾವಾಹಿ ಕೂಡ ಸಾಗುತ್ತಿತ್ತು. ಅತಿ ಹೆಚ್ಚು ಟಿ ಆರ್ ಪಿ ರೇಟಿಂಗ್ ಕೂಡ ಪಡೆದುಕೊಂಡಿತ್ತು. ಆದ್ರೆ ಈಗ ಧಾರಾವಾಹಿ ಅಂತ್ಯ.